ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಇವತ್ತಿನ ಸಂಚಿಕೆಯಲ್ಲಿ ಅಗಸ್ತ್ಯ ಮುಖನ ಮುಚ್ಕೊಂಡು ಬೆವರ್ತಾ ಇರ್ತಾನೆ. ಯಾಕಂದರೆ ಮೊಬೈಲ್ಗೆ ವಿಡಿಯೋ ಬರುತ್ತೆ, ಕಾವೇರಿನ ಕೊಂದಿರೋ ವಿಡಿಯೋ, ಅಂದರೆ ಕಾವೇರಿನ ಕುತ್ತಿಗೆ ಹಿಡಿದು ಬೆಟ್ಟದಿಂದ ದೂಕಿರೋ ವಿಡಿಯೋ ಬರುತ್ತೆ ಅವನ ಮೊಬೈಲಿಗೆ. ಅವಾಗ ಕಾವೇರಿಯವರು ಬರ್ತಾರೆ, ದುರ್ಗೆಯಾಗಿ ಸ್ಕೂಲಿಗೆ ಬರ್ತಾರೆ. ಹೇ, ನೀ ಯಾಕೆ ಬಂದೆ ಅಲ್ಲಿಗೆ, ಯಾಕೆ ಬಂದೆ ನೀ ಇಲ್ಲಿಗೆ ಅಂತ ಹೆದರ್ಕೊಂಡು ಹೆದರ್ಕೊಂಡು ಮಾತಾಡ್ತಾ ಇರ್ತಾರೆ. ಏ ದೂದ್ ಬೇಡ, ಮೊದಲು ಬೆವರು ಒರೆಸ್ಕೊ ಅಂತ ಕಾವೇರಿಯವರು ಹೇಳ್ತಾರೆ. ಹೇಳಿದ ನಂತರ ಅಗಸ್ತ್ಯ ಬೆವರನ್ನು ಒರೆಸ್ಕೊಳ್ತಾ ಇರ್ತಾನೆ. ಹಾಂ ಸರಿ, ನೀ ಯಾಕೆ ಬಂದೆ ಇಲ್ಲಿಗೆ ಅಂತ ಹೇಳು ಅಂತ ಅಗಸ್ತ್ಯ ಕೇಳ್ತಾನೆ. ಕೇಳಿದಾಗ ಕಾವೇರಿ ಸೀಟಿ ಹೊಡಿತಾರೆ. ಸೀಟಿ ಹೊಡೆದಾಗ ಅಲ್ಲಿ ಸೈಡಿಗಿಂದ ಬರ್ತಾರೆ ಅಗಸ್ತ್ಯ ಅವರ ತಂದೆಯವರು ಶಶಿಯವರು ಬರ್ತಾರೆ. ಬಂದಾಗ, ಅಪ್ಪ ಡ್ಯಾಡ್, ಯಾಕೆ ಕರ್ಕೊಂಡು ಬಂದ್ರಿ ನೀವು ಇಲ್ಲಿಗೆ, ಯಾಕೆ ಕರ್ಕೊಂಡು ಬಂದ್ರಿ, ಮನೆಯಲ್ಲಿ ಮಾಡುವ ಅವತಾರ ನೀವು ನೋಡಿಲ್ವಾ ಅಂತ ಕೇಳ್ತಾರೆ ಅಗಸ್ತ್ಯ ಅವರು ಅವ್ರ ತಂದೆಗೆ ಕೇಳ್ತಾ ಇರ್ತಾರೆ. ಅಗಸ್ತ್ಯ ಅವರು ಕೇಳ್ತಾ ಇರುವಾಗಲೇ ಕಾವೇರಿಯನ್ನು ನೋಡಿದ ತಕ್ಷಣ ಮತ್ತೆ ಕಾವೇರಿ ಕುತ್ತಿಗೆ ಹಿಡಿದು ದೂಕಿರೋ ನೆನಪೇ ಬರ್ತಾ ಇರುತ್ತೆ ಅವನಿಗೆ. ಮೊಬೈಲಲ್ಲಿ ಬಂದಿರೋ ವಿಡಿಯೋವನ್ನು ನೆನಪು ಮಾಡ್ಕೊಳ್ತಾ ಇರ್ತಾನೆ ಅಗಸ್ತ್ಯ. ಕಾವೇರಿ ಹಾಡು ಹೇಳ್ಕೊಂಡು ಹೋಗ್ತಾ ಇರ್ತಾಳೆ. ಹೊರಗಡೆ ಹೋದಾಗ ಅಗಸ್ತ್ಯ ಹೆದರ್ಕೊಂಡು ಹೆದರ್ಕೊಂಡು ನೋಡ್ತಾ ಇರ್ತಾನೆ ಕಾವೇರಿನ. ಹೇಗೆ ಗೊತ್ತಾಯಿತು, ಯಾರು ಮಾಡಿದ್ರು ಈ ವಿಡಿಯೋ ಅನ್ನೋದೇ ಅಗಸ್ತ್ಯಂಗೆ ಒಂದು ಪ್ರಶ್ನೆಯಾಗಿ ಉಳಿದಿದೆ. ನೋಡು ಅಗಸ್ತ್ಯ, ನೀನು ಕಾವೇರಿಗೆ ತೊಂದರೆ ಕೊಡಬೇಡ್ದು, ಯಾಕಂದರೆ ಕಾವೇರಿ ಇಲ್ಲಿ ಅವಳಿಗೆ ಹಳೆ ನೆನಪೆಲ್ಲ ಬರಬೇಕು ಅನ್ನೋದು ನನ್ನ ಆಸೆ ಅಂತ ಶಶಿ ಅವರು ಹೇಳ್ತಾರೆ. ಕಾವೇರಿಯವರು ಸ್ಕೂಲ್ ರೂಮಿಗೆ ಬರ್ತಾರೆ. ರೂಮಿಗೆ ಬಂದಾಗ ಕಾವೇರಿ ಟೀಚರ್ ಅಂತ ಮಕ್ಕಳು ಸಿಕ್ಕಾಪಟ್ಟೆ ಖುಷಿ ಆಗ್ತಾರೆ. ಖುಷಿಯಾದಾಗ ಬುಕ್ಕನ್ನು ತೆಗೆದುಕೊಂಡು ಬರ್ತಾರೆ. ತೆಗೆದುಕೊಂಡು ಬಂದಾಗ ಮಕ್ಕಳೆಲ್ಲರೂ ಕಾವೇರಿಗೆ ಬೆಲ್ಲಕ್ಕೆ ಇರುವೆ ಮುಕ್ತಾವಲ್ಲ ಹಾಗೆ ಎಲ್ಲರೂ ಒಟ್ಟಾಗಿ ಬಂದು ಕಾವೇರಿನ ಹಿಡ್ಕೊಂಡು ಅಳ್ತಾ ಇರ್ತಾರೆ. ಕಾವೇರಿಯವರು ಎಮೋಷ್ನಲ್ ಆಗ್ತಾ ಇರ್ತಾರೆ. ನಂತರ ಬಾಗಿಲಲ್ಲಿ ನೋಡ್ತಾರೆ, ಅಲ್ಲಿ ವಿವೇಕ ನಿಂತಿರ್ತಾನೆ. ವಿವೇಕ್ ನಿಂತಿದ ತಕ್ಷಣ ಮತ್ತೆ ಕಂಟ್ರೋಲ್ ಮಾಡಿಕೊಂಡು, ಹೇ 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 ಮಕ್ಕಳ, ಯಾಕೆ ಯಾಕೆ ಎಷ್ಟೊಂದು ಎಮೋಷ್ನಲ್ ಆಗ್ತಾ ಇದ್ದೀರಾ, ಹಾಂ ಹೋಗಿ ಹೋಗಿ ಕುತ್ಕೋ ಹೋಗಿ ಕುತ್ಕೋಗಿ, ಕಾವೇರಿ ಅನ್ನೋರು ಭಾಳ ನಿಮಗೆ ಚೆನ್ನಾಗಿ ಕಲಿಸ್ತಿರೋದು ನನಗೆ ಗೊತ್ತುಂಟು, ಹೋಗಿ ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಯಾಕಂದರೆ ಅಲ್ಲಿ ವಿವೇಕ್ ನೋಡ್ತಾ ಇರ್ತಾನೆ ಕಾವೇರಿನ. ನಂತರ ಏನ್ರು ಇದು ಬುಕ್ಸ್ ಎಲ್ಲ, ಇದನ್ನೆಲ್ಲ ಬಿಡ್ರು, ಯಾರು ಉದ್ಧಾರ ಆಗಿದ್ದಾರೆ ಓದಿ, ಬಾ ಇಲ್ಲಿ ಬಾ ಡ್ಯಾನ್ಸ್ ಮಾಡೋಣ ಅಂತ ಹೇಳಿ ಕಾಂತುನ ಕರ್ಕೊಂಡು ಕಾವೇರಿ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅಲ್ಲಿ ತ್ರಿಮೂರ್ತಿಗಳಲ್ಲಿ ಇಬ್ಬರು ಟೀಚರ್ ಬರ್ತಾರೆ. ಬಂದಾಗ ಅವ್ರನ್ನೂ ಕರ್ಕೊಂಡು ಎಲ್ಲರೂ ಹ್ಯಾಪಿಯಾಗಿ ಮಕ್ಕಳ ಜೊತೆ ಕಾವೇರಿ ಅವರು ಕುಣಿತಾ ಇರ್ತಾರೆ. ಅವರು ಹೆದರ್ಕೊಂಡು ಹೋಗ್ತಾರೆ. ಹೋಗಿ ಅನಿಕಾಗೆ ಎಲ್ಲರಿಗೂ ಕಂಪ್ಲೇಂಟ್ ಮಾಡ್ಕೊಂಡು ಕರ್ಕೊಂಡು ಬರ್ತಾರೆ. ಅನಿಕಾ ರೂಮಿಗೆ ಬರ್ತಾಳೆ. ಕ್ಲಾಸ್ ರೂಮಿಗೆ ಬಂದು, ಹೇ ಕಾವೇರಿ ಬಾರೇ ನೀನು ಅಂತ ಹೇಳಿ ಕೈಯನ್ನು ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗಿ ಅಲ್ಲಿ ಹೇಳ್ತಾರೆ, ಏ ಇದು ಕ್ಲಾಸ್ ರೂಮು, ಇದೊಂದು ಸ್ಕೂಲ್ ರೆಪ್ಯುಟೇಷನ್ನ ಹಾಳು ಮಾಡೋಕ್ಕೆ ಹೋಗಬೇಡ ನೀನು ಅಂತ ಕಾವೇರಿಯವರು ಬೈತಾ ಇರ್ತಾರೆ. ಬೈತಾ ಹಾಗೆ ಬೈತಾ ಬೈತಾ, ನಿನಗೆ ಇಲ್ಲಿ ಯಾರು ಕರ್ಕೊಂಡು ಬಂದಿದ್ದು? ಮಾಮಾಶ್ರೀ ನೋಡಿದ್ರಾ, ನಾ ಇಲ್ಲಿ ಬರಲ್ಲ ಅಂದೆ, ನೀವೇ ತಾನೇ ಕರ್ಕೊಂಡು ಬಂದಿರೋದು. ಅನಿಕಾ ಸುಮ್ಮನಿರಮ್ಮ, ಅವಳಿಗೆ ಹಳೆ ನೆನಪು ಬರಬೇಕು ಅಂತ ನಾನು ಕರ್ಕೊಂಬಂದೆ ಅಂತ ಹೇಳ್ತಾರೆ. ಅಲ್ಲ ಮಾವ, ನಿಮ್ಗಾದ್ರೂ ಗೊತ್ತಾಗಬೇಕು ಮನೆಯಲ್ಲಿ ಯಾವ ರೀತಿ ಇರ್ತಾಳೆ ಕಾವೇರಿ, ಈಗ ಕ್ಲಾಸ್ ರೂಮಲ್ಲೂ ಅದೇ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಲ್ಲಿ ಮಕ್ಕಳ ಜೊತೆ ಓದೋದನ್ನು ಕಲಿಸೋದನ್ನು ಬಿಟ್ಟು ಅಂತ ಹೇಳ್ತಾರೆ ವಿವೇಕ್ ಅವರು. ನಮಗಾದರೂ ಬುದ್ಧಿ ಬರಬೇಕಿತ್ತು ಅಂತ ಹೇಳ್ತಾರೆ. ಹಾಗೆ ಅನಿಕಾ ಮಾತಾಡ್ತಾ ಮಾತಾಡ್ತಾ, ಕಾವೇರಿಯವರ ಅಪ್ಪ ಅಮ್ಮನ ಬಗ್ಗೆನೂ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಒಳ್ಳೆ ಕಲ್ಚರಲ್ಲಿ ಬೆಳೆದಿಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಕಾವೇರಿಯವರಿಗೆ ಕೋಪ ಬರುತ್ತೆ. ನೋಡು, ನೀನು ಇಷ್ಟೆಲ್ಲ ಜಾಸ್ತಿ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಂತ ಕಾವೇರಿಯವರು ಹೇಳ್ತಾರೆ. ಏಯ್ ಏಯ್ ಏನೇ ಮಾಡ್ತೀಯ ನೀನು, ಏನು ಮಾಡ್ತೀಯಾ ಅಂತ ಅನಿಕಾ ಅವರು ಮತ್ತಷ್ಟು ಜೋರು ಮಾಡ್ತಾರೆ. ಹಾಗೆ ಜೋರು ಮಾಡ್ತಾ ಇದ್ದಾಗ ಕಾವೇರಿಯವರು ಮನೆಯವರು, ಅಪ್ಪ ಅಮ್ಮ ಕಲಿಸಿರೋದು ಇದೇ ಪಾಠನ, ನನಗೆ ನಮ್ಮಪ್ಪ ಅಮ್ಮ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ನಮ್ಮವ್ರು ತಮ್ಮವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಹೇಳಿ ಟಪಾರ್ ಅಂತ ಹೊಡಿತಾರೆ ಅನಿಕಾ ಕೆನ್ನೆಗೆ. ಒಂದಲ್ಲ ಎರಡು ಸರಿ ಹೊಡಿತಾರೆ. ಅಗಸ್ತ್ಯ ಓಡ್ ಬರ್ತಾನೆ. ಓಡ್ ಬಂದು ಕಾವೇರಿಗೆ ಹೊಡೆಯೋದಕ್ಕೆ ಕೈಯನ್ನು ಎತ್ತಾನೆ. ಏಯ್ ಏಯ್ ದೂದ್ ಬೇಡ, ಇನ್ನೊಂದು ಇಂಚು ನನ್ನ ಕೆನ್ನೆಗೆ ಹತ್ತಿರ ಬಂತು ಅಂದರೆ ಕೈ, ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಂತ ಕಾವೇರಿಯವರು ಹೇಳ್ತಾರೆ. ಹೇಳಿದಾಗ ಅಗಸ್ತ್ಯ ಸುಮ್ಮನೆ ಕೈಯನ್ನು ಕೆಳಗೆ ಇಳಿಸ್ಕೊಳ್ತಾನೆ. ಮಾಮಶ್ರೀ ಹೇಳಿದೆ ನಾನು ನಿಮಗೆ, ನಾ ಇಲ್ಲಿ ಬರಲ್ಲ ಬರಲ್ಲ ಅಂತ ಹೇಳಿದೆ, ನೀವೇ ತಾನೇ ಕರ್ಕೊಂಡು ಬಂದ್ರಿ ನನಗೆ. ಅಲ್ಲಮ್ಮ ಕಾವೇರಿ, ದುರ್ಗಿ ದುರ್ಗಿ ಯಾಕೆ ನೀನು ಕೈ ಮಾಡಬಾರ್ದಾಗಿತ್ತಮ್ಮ ಅಂತ ಹೇಳ್ತಾರೆ. ಇಲ್ಲ, ನಾನು ಮಾತ್ರ ಈ ಕ್ಲಾಸ್ ರೂಮಲ್ಲೂ ಇರಲ್ಲ, ನಿಮ್ಮ ಮನೆಗೂ ಬರಲ್ಲ ಅಂತ ಹೇಳಿ ಕೈ ಮುಗಿದು ಹೊರಟು ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.